ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸತ್ತವರಿಗೆ ವಿಷಾದ ವ್ಯಕ್ತಪಡಿಸುವುದು ಸರಿಯೇ?
ಸತ್ತವರಿಗೆ ವಿಷಾದವನ್ನು ವ್ಯಕ್ತಪಡಿಸ್ತಾರೆ. ಒಂದು ರೀತಿ ಈ ವಿಚಾರದಲ್ಲಿ ನಗು ಬರುತ್ತೆ. ಒಂದು ಕಡೆ ಓ ಶರೀರ ಬಿಟ್ಬಿಟ್ಟಿದ್ದಾರೆ ಅವರು, ಅವ್ರಿಗೆ ಸ್ವರ್ಗ ಸಿಕ್ಲಪ್ಪ ಅಂತ ಹೇಳ್ಬಿಟ್ಟು ಒಂದು ಕಡೆ ಹೇಳ್ತಾರೆ. ಅವನು ಒಳ್ಳೆ ಕೆಲಸ ಮಾಡಿದ್ದ, ಒಳ್ಳೆ ಮನುಷ್ಯ, ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗಲಿ, ದೇವರು ಅವನಿಗೆ ಸದ್ಗತಿಯನ್ನು ಕೊಡಲಿ, ಹುಟ್ಟು ಸಾವುಗಳಿಂದ ಬಿಡುಗಡೆ ಕೊಡಲಿ, ಹೀಗೆಲ್ಲ ಹೇಳ್ತಾರೆ ಒಂದು ಕಡೆ. ಇನ್ನೊಂದು ಕಡೆ ಪತ್ರಿಕೆ ಹೊಡೆಸ್ತಾರೆ ನೋಡ್ರಿ. ಆ ನಿಧನವಾದಂತಹ ಪತ್ರಿಕೆ, ಅವರು ಸತ್ತಾಗ ನಿಧನರಾದರು ಅಂತ ಹೇಳ್ಬಿಟ್ಟು ಒಂದು ಪತ್ರಿಕೆ ಹೊಡೆಸ್ತಾರೆ. ಮತ್ತು ಪೇಪರ್ಗಳಲ್ಲಿ ದೊಡ್ಡ ದೊಡ್ಡ ಜಾಹೀರಾತನ್ನು ಕೊಡ್ತಾರೆ. ಸ್ವಲ್ಪ ದುಡ್ಡಿರೋರಾದರೆ ಅಥವಾ ಹೆಸರು ಮಾಡಿರ್ತಕ್ಕಂಥ ವ್ಯಕ್ತಿ ಆದರೆ ಪೇಪರ್ಗಳಲ್ಲಿ ಒಂದು ಜಾಹೀರಾತನ್ನು ಕೊಡ್ತಾರೆ. ಆ ಜಾಹೀರಾತಲ್ಲಿ ಏನು ಕೊಡ್ತಾರಪ್ಪ ಅಂತಂದರೆ, ವೈಕುಂಠವಾಸಿಯಾದರೆಂದು ವಿಷಾದಿಸುತ್ತೇವೆ, ಸ್ವರ್ಗಸ್ಥರಾದರೆಂದು ವಿಷಾದಿಸುತ್ತೇವೆ, ಲಿಂಗೈಕ್ಯರಾದರೆಂದು ವಿಷಾದಿಸುತ್ತೇವೆ. ಇದು ತಾಳೇನೇ ಆಗೋಲ್ಲ. ಒಂದು ಕಡೆ ಅವನಿಗೆ ದೇವರ ಹತ್ರ ಸ್ಥಾನ ಸಿಕ್ಕಲಿ, ಅವನು ಹುಟ್ಟು ಸಾವುಗಳಿಂದ ಬಿಡುಗಡೆ ಹೊಂದಲಿ, ಸ್ವರ್ಗ ಪ್ರಾಪ್ತಿಯಾಗಲಿ ಅಂತ ಒಂದು ಕಡೆ ಹೇಳ್ತೀವಿ. ಇನ್ನೊಂದು ಕಡೆ ಕೈಲಾಸವಾಸಿಯಾದ ಎಂದು ತಿಳಿಸಲು ವಿಷಾದಿಸುತ್ತೇವೆ, ಸ್ವರ್ಗಸ್ಥನಾದ ಎಂದು ತಿಳಿಸಲು ವಿಷಾದಿಸುತ್ತೇವೆ. ಇದು ಅರ್ಥನೇ ಇಲ್ಲ. ಯಾಕೆ ಹೊಟ್ಟೆ ಕಿಚ್ಚ ಅಥವಾ ಅಜ್ಞಾನನ? ಒಂದು ಕಡೆ ನಾವು ಅಜ್ಞಾನವನ್ನು ಪ್ರದರ್ಶನ ಮಾಡ್ತೀವಿ, ಅವನು ಸ್ವರ್ಗಸ್ಥನಾದನೆಂದು ತಿಳಿಸಲು ವಿಷಾದಿಸುತ್ತೇವೆ, ಇದು ಅಜ್ಞಾನ. ಇವನು ಸ್ವರ್ಗಕ್ಕೆ ಭಾಗಿದಾರನಾದ, ಕೈಲಾಸಕ್ಕೆ ಹೋದ, ಶಿವನತ್ರ ಹೋದ, ಶಿವಲೋಕಕ್ಕೆ ಹೋದ ಅಂತಕ್ಕಂಥದ್ದು ಒಂದು ಜ್ಞಾನ. ಅದು ಪರಮ ಸತ್ಯವಾದಂಥ ಜ್ಞಾನ. ಇಲ್ಲಿ ನಮಗೆ ಜ್ಞಾನ ಮತ್ತು ಅಜ್ಞಾನ ಎರಡೂ ಜೊತೆ ಮಿಕ್ಸ್ ಮಾಡ್ಕೊಂಡು ಹೊಡ್ಕೊಂಡು ಹೋಗ್ತಾ ಇದ್ದೀವಿ. ನಮಗೆ ಹೆಂಗೆ ದೇವರು ಅಂತ ಗೊತ್ತಿಲ್ಲದಲೇ, ದೇವ್ರು ಯಾರು ಅಂತ ಗೊತ್ತಿಲ್ಲದೆ ಸಿಕ್ ಸಿಕ್ಕಿದ್ದನ್ನೆಲ್ಲ ದೇವರು ಅಂತ ಪೂಜೆ ಮಾಡ್ತಕ್ಕಂಥವ್ರು ನಾವು. ಈ ಧಾರ್ಮಿಕ ವಿಚಾರದಲ್ಲೂ ಅಥವಾ ಧಾರ್ಮಿಕ ಆಚರಣೆಗಳ ವಿಚಾರದಲ್ಲಿ, ಸಂಸ್ಕಾರಗಳು, ಶವ ಸಂಸ್ಕಾರಗಳು ಮಾಡ್ತಕ್ಕಂಥ ವಿಚಾರದಲ್ಲೂ ಸಹ ನಾವು ಗೊಂದಲ ಮತ್ತು ತಪ್ಪುಗಳನ್ನು ಮಾಡ್ತೀವಿ. ವಿಜ್ಞಾನ, ಅಜ್ಞಾನ, ಬ್ರಹ್ಮಜ್ಞಾನ ಎಲ್ಲವನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆದ್ದರಿಂದ ಬಂಧುಗಳೇ, ಯಾರಾದ್ರೂ ಸತ್ತಾಗ ಅವರಿಗೆ ಸ್ವರ್ಗಸ್ಥರಾದರು ಅಂತ ಹೇಳಿದ್ರೆ ಸಾಕು, ವಿಷಾದಿಸುತ್ತೇವೆ ಬೇಡ.
ಲಿಂಗೈಕ್ಯರಾದರೆಂದು ತಿಳಿಸಲು ನಮಗೆ ಸಂತೋಷವಾಗುತ್ತದೆ ಅಂತ ಹಾಕ್ಲಿ, ಪತ್ರಿಕೆಗಳಾಕ್ಲಿ, ಪ್ರಿಂಟ್ ಮಾಡಿಸ್ಲಿ, ಕಾರ್ಡ್ಗಳು ಪ್ರಿಂಟ್ ಮಾಡಿಸ್ಲಿ. ವಿಷಾದಿಸುತ್ತೇವೆ ಅಂತಕ್ಕಂಥದ್ದು ಇದೆಯಲ್ಲ, ಅದು ನಮ್ಮ ಅಜ್ಞಾನದ ಪರಮಾವಧಿ ಆಗಿಬಿಡ್ತದೆ. ಆದ್ದರಿಂದ ಯಾರೇ ಸತ್ರು ನಾವು ವಿಷಾದಿಸುತ್ತೇವೆ ವಿಷಾದಿಸುತ್ತೇವೆ ಅಂತಕ್ಕಂಥದ್ದನ್ನು ಬಿಟ್ಟು ಬಿಡಬೇಕು. ನಾವು ಖುಷಿ ಪಡ್ತೀವಿ, ಸ್ವರ್ಗಸ್ಥನಾದೆಂದು ತಿಳಿಸಲು ನಮಗೆ ಬಹಳ ಸಂತೋಷವಾಗುತ್ತದೆ, ವೈಕುಂಠವಾಸಿಯಾದನೆಂದು ತಿಳಿಸಲು ನಮಗೆ ಬಹಳ ಸಂತೋಷವಾಗುತ್ತದೆ, ಲಿಂಗೈಕ್ಯರಾದರೆಂದು ತಿಳಿಸಲು ನಮಗೆ ಸಂತೋಷವಾಗುತ್ತದೆ ಅಂತ ಹಾಕಬೇಕೇ ಹೊರತು ವಿಷಾದಿಸುತ್ತೇವೆ ಅಂತ ಹೇಳಿ ಪ್ರಕಟಣೆಯಲ್ಲೂ ಕೊಡಬಾರ್ದು, ಪತ್ರಿಕೆಯಲ್ಲೂ ಕೂಡ. ಅದು ತಿಥಿ ಪತ್ರಿಕೆಯನ್ನು ಮಾಡ್ತಾರಲ್ಲ, ಅದರಲ್ಲೂ ಕೂಡ ಆ ಥರ ಹಾಕಬಾರ್ದು. ಇಲ್ಲಿ ವಿಷಾದದ ಪ್ರಶ್ನೆನೇ ಬರೋದಿಲ್ಲ. ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಅವನು ಇಲ್ಲಿಂದ ಬಿಡುಗಡೆ ಆಗಲೇಬೇಕು. ಅವನು ಒಳ್ಳೇದು ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಾನೆ, ಒಳ್ಳೇದು ಮಾಡಿಲ್ಲ ಅನ್ನೋದಾದರೆ ಮತ್ತೊಂದು ಜನ್ಮ ತಗೊಳ್ತಾನೆ, ಮುಗ್ದೋಯ್ತು ವ್ಯವಹಾರ ಇಷ್ಟೇನೆ. ಇನ್ನು ವಿಷಾದ ಮಾಡುವಂಥ ಪ್ರಶ್ನೆನೇ ಇಲ್ಲ. ಅವನಿಗೆ ಒಳ್ಳೇದನ್ನೇ ಹಾರೈಸಬೇಕು. ಅವನು ಸ್ವರ್ಗಕ್ಕೆ ಹೋದ್ನೋ ಇಲ್ವೋ, ವೈಕುಂಠಕ್ಕೆ ಹೋದ್ನೋ ಇಲ್ವೋ, ಕೈಲಾಸಕ್ಕೆ ಹೋದ್ನೋ ಇಲ್ವೋ, ಶಿವಲೋಕಕ್ಕೆ ಹೋದ್ನೋ ಇಲ್ವೋ, ಶಿವಲೋಕಕ್ಕೆ ಹೋದನೆಂದು ನಾವು ಸಂತೋಷ ಪಡುತ್ತೇವೆ. ಆ ರೀತಿ ಹಾಕಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಶರಣರ ವಾದ.
ಶವ ಸಂಸ್ಕಾರಕ್ಕೆ ಉಪ್ಪು ಹಾಕುತ್ತಾರೆ, ಸರಿನಾ?
ಸತ್ತವರಿಗೆ ಶವ ಸಂಸ್ಕಾರ ಮಾಡುವಾಗ ಉಪ್ಪು ಹಾಕೋದು ಅದೊಂದು ಅವೈಜ್ಞಾನಿಕ. ಉಪ್ಪು ಹಾಕಬಾರ್ದು. ಯಾಕೆ ಉಪ್ಪು ಹಾಕಬಾರ್ದು ಅಂತಂದರೆ ಬೇಗ ಗೆದ್ದಲು ಹಿಡಿಯೋದಿಲ್ಲ. ಈ ಮನುಷ್ಯ ಶರೀರ ಭೂಮಿಯಲ್ಲಿ ಇಟ್ಟ ತಕ್ಷಣ ಗೆದ್ದಲು ಹುಳುಗಳು ಬಂದು ನಮ್ಮ ದೇಹವನ್ನು ಮಣ್ಣಿಗೆ ಸೇರಿಸ್ಬಿಡ್ಬೇಕು, ಆದಷ್ಟು ಬೇಗ ಸೇರಿಸ್ಬಿಡ್ಬೇಕು. ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದರೆ ಈ ಶರೀರ ಕೊಳಿತದೆ, ಕೊಳೆತು ಹುಳುತು ಹುಳ ಬಿದ್ದು ಹೋಗ್ಬಿಡುತ್ತೆ. ನಾವು ಉಪ್ಪಾಕೋದ್ರಿಂದ ಉಪ್ಪಿನ ಅಂಶ ಇರೋವರೆಗೆ ಈ ಶರೀರವನ್ನು ತಿನ್ನಲಿಕ್ಕೆ ಗೆದ್ದಲು ಹುಳ ಬರೋದಿಲ್ಲ. ಅದಕ್ಕೋಸ್ಕರ ಈ ಕ್ರಿಶ್ಚಿಯನ್ರು ಏನು ಮಾಡ್ತಾರೆ ಅಂತಂದರೆ, ಒಂದು ಮರದ ಕಟ್ಟಿಗೆ, ಆ ಮರದ ಕಟ್ಟಿಗೆಯ ಬಾಕ್ಸ್ ಮಾಡಿಬಿಡ್ತಾರೆ. ಒಣದ ಮರದ ಹಲಿಗೆ, ಆ ಒಣಗಿರ್ತಕ್ಕಂಥ ಮರದ ಮರದ ಹಲಿಗೆನಲ್ಲಿ ಒಂದು ಬಾಕ್ಸ್ ಮಾಡಿಬಿಡ್ತಾರೆ. ಆ ಬಾಕ್ಸಲ್ಲಿ ಹಾಕಿಬಿಟ್ಟು ತೊಗೊಂಡೋಗಿ ಭೂಮಿಲಿ ಇಟ್ಟುಬಿಡ್ತಾರೆ. ಆ ಹಲಿಗೆ ವಾಸನೆಗೆ ಬೇಗ ಗೆದ್ದಲುಳ ಬಂದುಬಿಟ್ಟು ಅವ್ರನ್ನ ಮಣ್ಣೊಳಕ್ಕೆ ಸೇರಿಸ್ಬಿಡ್ತವೆ. ಈ ಕಡೆ ಮುಸಲ್ಮಾನರು ಸಹ ಅಷ್ಟೇನೆ. ಮುಸಲ್ಮಾನರು ಏನು ಮಾಡ್ತಾರೆ, ಶರೀರವನ್ನು ಮಣ್ಣೊಳಗಡೆ ಮಲಗಿಸ್ಬಿಟ್ಟು ಮೇಲ್ಗಡೆ ಒಂದು ಹಲಿಗೆಯನ್ನು ಇಟ್ಟುಬಿಡ್ತಾರೆ. ಹಲಿಗೆ, ಒಣಗಿರ್ತಕ್ಕಂಥ ಒಂದು ಯಾವುದಾದ್ರೂ ಮರದ ಹಲಿಗೆ ಇಟ್ಟುಬಿಡ್ತಾರೆ. ಆ ಮರದ ಹಲಿಗೆ ವಾಸನೆಗೆ ಬೇಗ ಗೆದ್ರುಳೆಲ್ಲ ಬಂದು ಆ ಶರೀರವನ್ನು ಬೇಗ ಮಣ್ಣಿಗೆ ಸೇರಿಸ್ಬಿಡ್ತದೆ. ಈ ಕಾಯ ಮಣ್ಣಿಂದ ಆದಂಥ ಕಾಯ, ನಾವು ಶರಣರು ಹೇಳ್ತಾರೆ ಮಣ್ಣಿಂದ ಆಗಿರ್ತಕ್ಕಂಥ ಕಾಯ, ಮಣ್ಣಿಂದ ಕಾಯ, ಮಣ್ಣಿಂದ ಕಾಯ ಅಂತ ಹೇಳ್ತಾರೆ. ಪಂಚ ಅಂಶಗಳು, ಪಂಚಭೂತಗಳಿಂದ ಮಾಡಿರ್ತಕ್ಕಂಥ ಈ ಶರೀರ ಕೊನೆಗೆ ಒಂದು ದಿನ ಯಾವುದಾದ್ರೂ ಒಂದು ಪಂಚಭೂತಗಳಲ್ಲಿ ವಿಲೀನ ಆಗಲೇಬೇಕು. ವಿಲೀನ ಆಗಬೇಕು ಅಂತಂತಂದರೆ ಬೇಗ ಆಗಬೇಕು. ಬೇಗ ಆಗೋದಕ್ಕೆ ಪರಮಾತ್ಮ ಶಿವ ಏನು ಮಾಡಿದ್ದಾನೆ ಅಂತಂದರೆ, ಭೂಮಿಯಲ್ಲಿ ಗೆದ್ದಲು ಹುಳುಗಳನ್ನು ಇಟ್ಟಿದ್ದಾನೆ. ಆ ಗೆದ್ದಲು ಹುಳ ಆ ಹಲಿಗೆ ವಾಸನೆಗೆ, ಆ ಕಟ್ಟಿಗೆ ಹಲಿಗೆ ವಾಸನೆಗೆ ಏನು ಮಾಡುತ್ತೆ ಅಂದರೆ ಬೇಗ ಬಂದು ಈ ಶರೀರವನ್ನು ಡಿಕಂಪೋಸ್ ಆಗೋದಕ್ಕೆ ಮುಂಚೆ, ಅಂದರೆ ಗೆ ಇದು ಕೊಳೆತು ನಾರಿ ಹುಳ ಬೀಳೋದಕ್ಕೆ ಮುಂಚೆ ಶರೀರವನ್ನು ಮಣ್ಣಿಗೆ ಬೆರೆಸ್ಬಿಡ್ತವೆ ಗೆದ್ದಲುಳ. ಉಪ್ಪು ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ಬೇಗ ಗೆದ್ದಲುಳ ಬರೋದಿಲ್ಲ, ಬೇಗ ಇದನ್ನು ಶರೀರವನ್ನು ಭೂಮಿಗೆ ಸೇರಿಸೋದಿಲ್ಲ, ಇದು ಕೊಳೆತು ಹುಳುತು ಹುಳ ಬಿದ್ದು ಹೋಗ್ಬಿಡ್ತದೆ. ಇನ್ನು ಮತ್ತೆ ಕೆಲವರು ಮಾಡ್ತಾರೆ, ಬಾಳೆ ಎಲೆ ಹಾಕ್ತಾರೆ, ಹೂವು ಹಾಕ್ತಾರೆ, ಪತ್ರೆ ಹಾಕ್ತಾರೆ, ಇವೆಲ್ಲ ಹಾಕ್ತಾರೆ. ಇವೆಲ್ಲವೂ ಕೂಡ ಶರೀರದ ಮೇಲೆ ಕುತ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಗೆದ್ದಲು ಹುಳ ಬೇಗ ಬಂದು ಶರೀರವನ್ನು ಮುಟ್ಟೋದಿಲ್ಲ. ಇದೆಲ್ಲ ಅವೈಜ್ಞಾನಿಕ. ಆದ್ದರಿಂದ ಈ ಶರೀರಕ್ಕೆ ಏನು ಬೇಕು? ಏನು ಶೃಂಗಾರ ಬೇಕಾ? ಈ ಶರೀರವನ್ನು ಬಾಳೆ ಎಲೆಯಲ್ಲಿ ಇಟ್ಟರೇನು, ಈ ಜೀವ ಇಲ್ಲದೆ ಇರ್ತಕ್ಕಂಥ ಈ ಶರೀರ ಇದು, ಈ ಜೀವ ಇಲ್ಲದೆ ಇರ್ತಕ್ಕಂಥ ಶರೀರನ ಬಾಳೆ ಎಲೆಯಲ್ಲಿ ಇಟ್ಟರೇನು, ಭೂಮಿಲಿ ಇಟ್ಟರೇನು, ಎಲ್ಲವೂ ಒಂದೇ. ನಾವು ಹೋಗಿರೋದು ಏನಕ್ಕೆ? ಈ ಶರೀರವನ್ನು ಮಣ್ಣಲ್ಲಿ ಸೇರಿಸೋದಕ್ಕೆ. ಮಣ್ಣಲ್ಲಿ ಸೇರಿಸೋದು ನಮ್ಮ ಉದ್ದೇಶ ಆಗಬೇಕೇ ಹೊರತು ತಿರ್ಗಾ ಅಲ್ಲಿ ಹೋಗ್ಬಿಟ್ಟು ಹೆಣಕ್ಕೆ ಅಲಂಕಾರ ಮಾಡ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನ ಆಗೋದಿಲ್ಲ. ಅದು ಯಾವುದಕ್ಕೂ ಸಾರ್ಥಕನೂ ಅಲ್ವೇ ಅಲ್ಲ. ಅದೆಲ್ಲ ನಮ್ಮ ಈ ವೈದಿಕ ಪದ್ಧತಿನಲ್ಲಿ ಏನು ಮಾಡಿದ್ದಾರೆ ಅಂದರೆ, ಈ ರೀತಿ ನಮ್ಮ ವೈದಿಕರು, ನಮ್ಮ ಶಾಸ್ತ್ರಿಗಳು ಈ ರೀತಿಯ ವ್ಯವಸ್ಥೆಗಳನ್ನು ತೋರಿಸಿ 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 ಜನಗಳಲ್ಲಿ ಮೈಂಡೆಲ್ಲ ಅದೇ ಕೂತ್ಕೊಂಡ್ಬಿಟ್ಟಿದೆ. ಈ ಶವ ಸಂಸ್ಕಾರ ಮಾಡುವಂಥ ವಿಚಾರದಲ್ಲಿ ಮಾತ್ರ ನಾವು ಕ್ರಿಶ್ಚಿಯನ್ರನ್ನ ಮತ್ತು ಮುಸಲ್ಮಾನರನ್ನ ಅನುಸರಣೆ ಮಾಡಿದ್ರೆ ಒಳ್ಳೆಯದು. ಈ ಕೆಟ್ಟ ಸಂಪ್ರದಾಯಗಳು, ಅರ್ಥಹೀನವಾದಂತಹ ಅವೈಜ್ಞಾನಿಕವಾಗಿರ್ತಕ್ಕಂಥ ಈ ಕೆಟ್ಟ ಸಂಪ್ರದಾಯಗಳನ್ನು ಬಿಡಬೇಕು. ನೋಡಿ, ಈಗ ನಾವು ಉಪ್ಪು ಹಾಕೋದ್ರಿಂದ ಆಗಲಿ, ಬಾಳೆ ಎಲೆ ಹಾಕಿ ಶವ ಸಂಸ್ಕಾರ ಮಾಡೋದ್ರಿಂದ ಎಷ್ಟೆಲ್ಲ ಅನಾಹುತ ಆಗುತ್ತೆ ಅನ್ನೋದನ್ನು ನೀವೇ ತಿಳ್ಕೊಳ್ಬೇಕು. ಆದ್ದರಿಂದ ಒಂದು ಕ್ರಮಬದ್ಧವಾದಂತಹ ನಿಯಮ ಯಾ ಏನು, ಸತ್ತೆಣಕ್ಕೆ ಏನು ಶೃಂಗಾರ ಮಾಡ್ತಾರೆ? ಒಂದು ಗಾದೆ ಇದೆ, ಎಣಕ್ಕೆ ಶೃಂಗಾರ ಬಲ್ದ ಊರಿಗೆ ಉಪಕಾರ ಬಲ್ದ ಅಂತ ಹೇಳಿಬಿಟ್ಟು. ಈ ಶರೀರದಲ್ಲಿ ಆ ಚೈತನ್ಯ ಇಲ್ಲ, ಆತ್ಮ ಅಂತಕ್ಕಂಥ ಚೈತನ್ಯ ಇಲ್ಲ. ಆತ್ಮ ಅಂತಕ್ಕಂಥ ಚೈತನ್ಯ ಆಚೆ ಹೋದ್ಮೇಲೆ ಇದೊಂದು ಕಸ. ಈ ಕಸವನ್ನು ತಕೊಂಡೋಗಿ ನಾವೇನು ಮಾಡಬೇಕು? ಮಣ್ಣಲ್ಲಿ ಹಾಕಿದರೆ ಮುಗೀತು. ಮಣ್ಣಲ್ಲಿ ಹಾಕಿ ಆ ದೇವರೇ, ಈ ಈ ಆತ್ಮದಲ್ಲಿದ್ದಂತಹ, ಈ ಶರೀರದಲ್ಲಿದ್ದಂತಹ ಆತ್ಮ ಇಲ್ಲ, ಅವನು ಒಳ್ಳೇದು ಮಾಡಿದ್ನೋ ಕೆಟ್ಟದ್ದು ಮಾಡಿದ್ನೋ, ನೀನು ಅವನಿಗೆ ಒಂದು ಸದ್ಗತಿಯನ್ನು ಕೊಡು, ನಿನ್ನಲ್ಲಿ ಒಂದು ಸ್ಥಾನಮಾನವನ್ನು ಕೊಡು, ನೀನು ಸ್ವರ್ಗಕ್ಕೆ ಕರ್ಕೋ, ನೀನು ಕೈಲಾಸಕ್ಕೆ ಕರ್ಕೋ, ನೀನು ಶಿವಲೋಕಕ್ಕೆ ಕರ್ಕೋ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕೇ ಹೊರತು ಈ ರೀತಿ ಅಲಂಕಾರಗಳೆಲ್ಲ ಮಾಡಿಕೊಂಡು ಶಾಸ್ತ್ರಗಳೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋದ್ರಿಂದ ಏನೇನು ಪ್ರಯೋಜನ ಇಲ್ಲ. ಆದ್ದರಿಂದ ಯಾರೂ ಕೂಡ ಉಪ್ಪನ್ನು ಶರೀರಕ್ಕೆ ಹಾಕಬಾರ್ದು, ಶವಕ್ಕೆ ಉಪ್ಪನ್ನು ಹಾಕಬಾರ್ದು, ಪರಿಶುದ್ಧವಾದಂತಹ ಆ ಮಣ್ಣಲ್ಲೇನೆ ಅದನ್ನು ಸೇರಿಸ್ಬೇಕು ಅಂತಕ್ಕಂಥದ್ದು ಶರಣರ ವಾದ.
ಸತ್ತವರಿಗಾಗಿ ಅಳುವುದು ಪ್ರೀತಿಯಲ್ಲವೇ?
ಸತ್ತವರಿಗಾಗಿ ಅಳೋದಿದೆಯಲ್ಲ, ಅದನ್ನು ಕೂಡ ಒಂದು ಮೂಢನಂಬಿಕೆನೆ. ತಿಳುವಳಿಕೆ ಇಲ್ಲದವರು ಬಿದ್ದು ಬಿದ್ದು ಅಳ್ತಾರೆ. ಇನ್ನು ಕೆಲವರು ನಾನು ಅಳ್ಳಿಲ್ಲ ಅಂತಂದ್ರೆ ಅವನ ಮೇಲೆ ಪ್ರೀತಿ ಇಲ್ವೇನೋ ಅಂತ ತಿಳ್ಕೊಂಡ್ಬಿಡ್ತಾರೆ ಬೇರೆಯವರು ಅಂತ ಹೇಳ್ಕೊಂಡು ಅಳೋಕ್ ಶುರು ಮಾಡ್ತಾರೆ. ಇನ್ನು ಕೆಲವು ಕಡೆ ಇದೆ, ಹೊಳೋರ್ದೇ ಒಂದು ಬ್ಯಾಚ್ ಇದೆ, ಹೊಳೋರ್ದೇ ಒಂದು ಬ್ಯಾಚು. ಅವರನ್ನ ಸತ್ತಿರೋ ಕಡೆ ದುಡ್ಡು ಕೊಟ್ಟು ಕರೆಸ್ತಾರೆ. ಆ ಬಂದಂತ ಅವ್ರು ಏನು ಮಾಡ್ತಾರೆ ಅಂತಂದ್ರೆ, ಸತ್ತಿರೋ ವ್ಯಕ್ತಿ ಒಳ್ಳೇದು ಮಾಡಿದಾನೋ ಕೆಟ್ಟದ್ದು ಮಾಡಿದಾನೋ ಅವನ್ನ ಹೊಗಳ್ಕೊಂಡು ಅಳೋದು, ಮೇಲೆ ಬಿದ್ದು ಬಿದ್ದು ಅಳೋದು. ಈ ತಮಿಳ್ನಾಡು ಕಡೆ ಅಂತೂ ಒಂದು ವ್ಯವಸ್ಥೆ ಇದೆ. ಉತ್ತಮವಾದಂಥ ಸ್ವಲ್ಪ ಶ್ರೀಮಂತ ಕುಟುಂಬದಲ್ಲಿ ಸತ್ತಂತಹ ಯಾವುದೇ ಒಬ್ಬ ವ್ಯಕ್ತಿ ಇದ್ದರೆ ಅವನನ್ನು ಹೊಗಳೋದಿಕ್ಕೆ, ವಿಶೇಷವಾಗಿ ಹೊಳೋದಿಕ್ಕೆ ಅಂತಲೇ ಒಂದಷ್ಟು ಟೀಮ್ ವರ್ಕ್ ಮಾಡ್ಕೊಂಡಿದ್ದಾರೆ. ಅದಕ್ಕೊಂದು ರೀತಿ ಕಲೆ ಅಂತಲೇ ಹೇಳ್ಬೋದು, ಹೊಳೋದೇ ಒಂದು ಕಲೆ ಮಾಡ್ಕೊಂಡಿದ್ದಾರೆ. ಅವರನ್ನು ಕರೆಸಿ ಗೋಳಾಡ್ಕೊಂಡು ಆ ಹೆಣದ ಮೇಲೆಲ್ಲ ಬಿದ್ದು ಹೊಳಬೇಕು ಅವರು. ಆಮೇಲೆ ಅವರು ದುಡ್ಡು ಇಸ್ಕೊಂಡು ಹೋಗ್ಬೇಕು. ಈ ರೀತಿಯೆಲ್ಲ ಇರ್ತದೆ ನೋಡಿ. ಯಾರಿಗೆ ಪ್ರಜ್ಞೆ ಇರ್ತದೆ, ಯಾರಿಗೆ ಅರಿವಿರ್ತದೆ, ಯಾರಿಗೆ ಆತ್ಮಜ್ಞಾನ ಇರ್ತದೆ, ಯಾರಿಗೆ ಪರಮಾತ್ಮ ಮತ್ತು ಆತ್ಮಜ್ಞಾನದ ಸಂಬಂಧ ಇರ್ತದೆ, ಅವ್ರು ಯಾರನ್ನು ಕೂಡ ಅಳೋದಿಲ್ಲ. ಯಾಕೆ ಅಂತಂದರೆ ಇಷ್ಟು ದಿನ ಆ ಆತ್ಮ ನಮ್ಮ ಜೊತೆಯಲ್ಲಿ, ಈ ಶರೀರದ ಜೊತೆಯಲ್ಲಿ ಇತ್ತು. ಈಗ ಆ ಆತ್ಮ ಹೋಯ್ತು. ಎಲ್ಲಿಗೋಯ್ತು? ದೇವ್ರ ಹತ್ರ ಹೋಯ್ತು. ದೇವ್ರ ಹತ್ರ ಹೋಗುವಂಥದ್ದನ್ನು ನಾವು ಸಂಭ್ರಮ ಪಡಬೇಕು. ಹೇಗೆ ಒಂದು ಜೀವ ಬಂದು ಒಂದು ತಾಯಿ ಗರ್ಭದಲ್ಲಿ ಸೇರಿಕೊಂಡು ಆ ಮಗು ಹುಟ್ಟಿದಾಗ ಎಷ್ಟು ಸಂಭ್ರಮ ನಾವು ಆಚರಣೆ ಮಾಡ್ತೀವಿ, ಎಷ್ಟು ಸಂಭ್ರಮವನ್ನು ನಾವು ಆಚರಣೆ ಮಾಡ್ತೀವೋ ಒಂದು ಮಗು ಹುಟ್ಟಿ ಬಂದಾಗ, ಅದೇ ಸಂಭ್ರಮ ಆಚರಣೆಯನ್ನು ನಾವು ಕಳಿಸುವಾಗ್ಲೂ ಕೂಡ ನಾವು ಮಾಡಬೇಕು. ನೋಡಿ, ಒಂದು ಉದಾಹರಣೆ ಇದೆ, ನಮ್ಮ ಶರಣರಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಒಬ್ಬ ಸಾಧಕರ ಮನೆಯಲ್ಲಿ ಅವರ ಮಗ ಸತ್ತೋಗ್ಬಿಡ್ತಾನೆ. ಸತ್ತೋದಾಗ ಅವ್ರೇನು ಮಾಡ್ತಾರೆ, ಆ ಸಾಧಕ ಕುಟುಂಬದವ್ರು ಏನು ಮಾಡ್ತಾರೆ, ಮನೆಗೆಲ್ಲ ತಳಿರ ತೋರಣಗಳನ್ನು ಕಟ್ಟಿ ಹೂವಿನಿಂದ ಅಲಂಕಾರ ಮಾಡಿ ಬಹಳ ವಿಜೃಂಭಣೆಯಾಗಿ ಒಂದು ಸೆಂಡ್ ಆಫ್ ಪಾರ್ಟಿ ಕೊಡೋ ಥರ ಯಾವ ಥರ ಇರುತ್ತೋ ಆ ರೀತಿ ಮನೆಯನ್ನು ಅಲಂಕಾರ ಮಾಡ್ತಾರೆ. ಅದಕ್ಕೆ ಬೇರೆಯವ್ರು ಏನು ತಿಳ್ಕೊಂಡ್ಬಿಡ್ತಾರೆ ಅಂತಂದರೆ, ಅಯ್ಯೋ ಇವರು ಪುತ್ರ ಶೋಕದಲ್ಲಿ ಏನೇನೋ ಮಾಡ್ತಾ ಇದ್ದಾರೆ, ಈ ಪುತ್ರ ಶೋಕದಿಂದ ಹೊರಗಡೆ ಬರೋಕ್ಕಾಗ್ದಲೇ ಹುಚ್ಚುಚ್ಚಾಗಿ ಏನೇನೋ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ತಿಳ್ಕೊಂಡಿರ್ತಾರೆ. ಆವಾಗೆಲ್ಲ ಒಬ್ಬ ಮೇಧಾವಿ ಬರ್ತಾರೆ, ಒಬ್ಬ ಗುರುಗಳು ಬರ್ತಾರೆ, ಒಬ್ಬ ಸ್ವಾಮೀಜಿ ಬರ್ತಾರೆ. ಯಾಕೆಂದರೆ ಇವರು ಸಾಧಕರು ಅಂತ ಎಲ್ಲರಿಗೂ ಗೊತ್ತಿರ್ತದೆ. ಹೀಗಾಗಿ ಅವರಿಗೆ ಒಂದು ಪುತ್ರ, ಅವರ ಪುತ್ರ ನಿಧನ ಹೊಂದಿದ್ದಾನೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಕೆಲವರು ಹೇಳ್ತಾರೆ, ನೋಡ್ರಿ ಸ್ವಾಮೀಜಿ, ನೋಡ್ರಿ ಗುರೂಜಿ, ಅವರು ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ, ಒಂದು ಚೂರು ಅಳ್ತಾನೇ ಇಲ್ಲ, ಅವರು ಮನೆಯೆಲ್ಲ ಅಲಂಕಾರ ಮಾಡ್ಕೊಂಡು ಮನೆಗೆಲ್ಲ ತೋರಣವನ್ನು ಕಟ್ಕೊಂಡು ಇದ್ದಾರೆ, ಅವರು ಒಂದು ರೀತಿ ಹುಚ್ಚು ಥರ ಆಗ್ಬಿಟ್ಟಿದ್ದಾರೆ, ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳಿ ಅಂತ ಹೇಳ್ತಾರೆ. ಆವಾಗ ಸ್ವಾಮೀಜಿ ಆದವರು ಬಂದ್ಬಿಟ್ಟು ಆ ಸಾಧಕರಿಗೆ ಹೇಳ್ತಾರೆ, ನೋಡಿ ಇವತ್ತು ನಿಮ್ಮ ಮನೆಯಲ್ಲಿ ನಿಮ್ಮ ಮಗ ಸತ್ತಿದ್ದಾನೆ, ಆದ್ರಿಂದ ಇದು ಶೋಕತಪ್ತವಾದಂತಹ ದಿನ, ಇದು ಶೋಕ ಮಾಡುವಂತಹ ದಿನ. ನೀವು ಒಂದು ಸ್ವಲ್ಪ ಹತ್ತು ಬಿಡಿ, ಮನಸ್ಸು ಅಗ್ರ ಮಾಡ್ಕೊಳ್ಳಿ, ಇದೇನು ಮನೆಯೆಲ್ಲ ನೀವು ಅಲಂಕಾರ ಮಾಡ್ಕೊಂಡು ತೋರಣ ಕಟ್ಕೊಂಡು ಕೂತ್ಕೊಂಡಿದ್ದೀರಲ್ಲ ಹಾಗೆ ಅಂತ ಕೇಳ್ತಾರೆ. ಆವಾಗ ಆ ಸಾಧಕ ಹೇಳ್ತಾನೆ, ನೋಡಿ ಸ್ವಾಮೀಜಿ, ಈ ಮಗು ಬೇಕು ಅಂತ ಹೇಳಿಬಿಟ್ಟು ನಾವು ಪರಮಾತ್ಮನಿಗೆ ಹರಕೆ ಹೊತ್ತಿದ್ವಿ. ಪರಮಾತ್ಮ ನಮ್ಮ ಹರಕೆಯನ್ನ ಒಪ್ಪಿಕೊಂಡು ಇಂಥ ಒಬ್ಬ ಮಗನನ್ನ ಕೊಟ್ಟಿದ್ದ. ನಾವು ಇಷ್ಟು ದಿನ ಈ ಮಗನ ಜೊತೆ ಸಂಭ್ರಮಿಸಿದ್ವಿ. ಈಗ ಇದೇ ಮಗುವನ್ನ ಆ ದೇವರು ವಾಪಸ್ ಕರ್ಕೊಂಡಿದ್ದಾನೆ. ಆದ್ರಿಂದ ನಾವು ಈ ಮಗು ಹುಟ್ಟಿದಾಗ ನಾವೇನು ಸಂತೋಷ ಬಿದ್ವಿ, ನಾವು ಖುಷಿ ಬಿದ್ವಿ, ಕಳಿಸ್ಕೊಡುವಾಗ್ಲೂ ಕೂಡ ನಾವು ಅದೇ ಥರ ನಾವು ಕಳಿಸ್ಕೊಡ್ಬೇಕಲ್ಲ, ಅದೇ ಥರ ನಾವು ಖುಷಿಯಾಗಿ ಕಳಿಸ್ಬೇಕಲ್ಲ. ಆ ಪರಮಾತ್ಮನ ಹತ್ರ ಈ ಮಗು ಹೋಗ್ತಾ ಐತೆ ಅಂತಂದ್ರೆ ನಾವೆಷ್ಟು ಖುಷಿ ಪಡಬೇಕು ಅಂತ ಹೇಳಿದ್ರಂತೆ. ಹಾಗೆ ನಾವು ನಿಜವಾದಂಥ ಜೀವನದ ಅರ್ಥ ಆತ್ಮ ಮತ್ತು ಪರಮಾತ್ಮನ ಅರ್ಥ. ಈ ಶರೀರ ಈ ಶರೀರ ಆತ್ಮನ ಒಂದು ಗೂಡಷ್ಟೇ, ಆತ್ಮನ ಮನೆ. ಎಷ್ಟು ದಿನ ಇರ್ತದೋ ಅಷ್ಟು ದಿನ ಆತ್ಮ ಈ ಶರೀರದಲ್ಲಿ ಇರ್ತದೆ. ನಂತರ ಒಂದು ದಿನ ಶರೀರವನ್ನು ಬಿಟ್ಟು ಹೋಗ್ಬಿಡುತ್ತೆ. ಪುಣ್ಯ ಮಾಡಿದರೆ ಶಿವನ ಹತ್ರ ಹೋಗುತ್ತೆ, ಪಾಪ ಮಾಡಿದರೆ ಇನ್ನೊಂದು ಜನ್ಮ ತಗೊಳುತ್ತೆ, ಮುಗೀತು, ಅದರ ಕತೆ ಮುಗ್ದೋಯ್ತು. ಇನ್ನು ಇದಕ್ಕೋಸ್ಕರ ದುಃಖಿಸಿ ಅಳುವಂಥದ್ದು, ಪಶ್ಚಾತ್ತಾಪ ಮಾಡುವಂಥದ್ದು, ವಿಶೇಷವಾಗಿ ಹತ್ತು ಓ ಎಷ್ಟು ಪ್ರೀತಿ ಇತ್ತು, ಎಷ್ಟು ಗೌರವ ಅವರನ್ನು ಸೂಚಿಸ್ತಾ ಇದ್ದಾರೆ, ಎಷ್ಟು ಅಟ್ಯಾಚ್ಮೆಂಟ್ ಇತ್ತು ಅಂತ ತೋರಿಸ್ಕೊಳ್ಳೋದು ಇದೆಯಲ್ಲ, ಇದು ಅಜ್ಞಾನ. ಯಾರೂ ಕೂಡ ಮನುಷ್ಯ ಪ್ರಾಣವನ್ನು ಬಿಟ್ಟಾಗ, ಅಂದರೆ ಸತ್ತಾಗ ಅಳಬಾರ್ದು. ಅಳೋದ್ರಲ್ಲಿ ಅರ್ಥನೇ ಇಲ್ಲ. ಅವನದು ಏನಾರ ಒಳ್ಳೆ ಕೆಲಸ ಮಾಡಿದ್ರೆ ಬೇಕಾದ್ರೆ ಗುಣಗಾನ ಮಾಡಲಿ, ಗುಣಗಾನ ಅವತ್ತು ಮಾಡಬಹುದು, ಅಥವಾ ಇನ್ನೊಂದು ದಿನ ಒಂದು ಸಂಸ್ಕರಣೆ ದಿನ ಅಂತ ಇಟ್ಕೊಂಡು ಅವತ್ತೂ ಕೂಡ ಮಾಡಬಹುದು. ಅದರ ಬದಲು ನಾವು ಅಳೋದು, ಸುರಿಯೋದು ಇವೆಲ್ಲವೂ ಕೂಡ ಮಾಡಲೇಬಾರದು.
ಶವಗಳನ್ನು ಸುಡಬೇಕಾ ಇಲ್ಲ ಹೂಳಬೇಕಾ?
ನಮ್ಮಲ್ಲಿ ಒಂದು ಗೊಂದಲ ಇದೆ, ಈ ಶವಗಳನ್ನು ಸುಡಬೇಕಾ ಅಥವಾ ಹೂಳ್ಬೇಕಾ? ಈ ಎಲ್ಲ ಕಡೆ ಸ್ಮಶಾನಗಳು ಇಲ್ಲ. ನಮಗೆ ಇರೋದಕ್ಕೆ ಚೆಂದಾಗಿರೋ ಮನೆ ಬೇಕು ಅಂತೀವಿ. ತರ್ಟಿ ಫಾರ್ಟಿ ಇದ್ರೆ ಇಲ್ಲ ಫಾರ್ಟಿ ಸಿಕ್ಸ್ಟಿ ಇದ್ರೆ ಚೆನ್ನಾಗಿರ್ತಿತ್ತು ಅಂತೀವಿ. ಫಾರ್ಟಿ ಸಿಕ್ಸ್ಟಿ ಇದ್ರೆ ಹಂಡ್ರೆಡ್ ಬೈ ಹಂಡ್ರೆಡ್ ಇದ್ದಿದ್ರೆ ಮನೆ ಚೆನ್ನಾಗಿರ್ತದೆ ಅಂತ ಅನ್ಕೋತೀವಿ. ಆದರೆ ಇರೋದಕ್ಕೆ ನಮಗೆ ಮನೆ ಬೇಕು, ಚಂದ ಮಾರ್ಬಲ್ ಹಾಕಬೇಕು, ಒಳ್ಳೆ ಪೇಂಟ್ ಹೊಡಿಬೇಕು, ಒಳ್ಳೆ ಆರ್ಕಿಟೆಕ್ಟ್ ಇಟ್ಕೊಂಡು ಬಂದು ಡಿಸೈನ್ ಮಾಡಿಸ್ಬೇಕು, ಒಳ್ಳೆ ಮನೆ ಎಲಿವೇಶನ್ ಇರಬೇಕು, ಹಾಗೆ ಹೀಗೆ ಅಂತ ಹೇಳ್ತೀವಿ. ಆದರೆ ಸತ್ತಾಗೆ ಒಂದು ದಿನ ನಾವು ಒಂದು ಸ್ಮಶಾನ ಇರಬೇಕು, ಅದು ಸುಂದರವಾಗಿರಬೇಕು, ಅದು ಕ್ಲೀನಾಗಿರಬೇಕು. ಆ ಸ್ಮಶಾನ ನೋಡಲಿಕ್ಕೆ ಖುಷಿ ಇರಬೇಕು. ಮಶಾಣ ಮಶಾಣ ನೋಡೋ ಅಂದ ಚಂದಕ್ಕೆ ಇವತ್ತೇ ಸತ್ತ ಬಿಡ್ಬೇಕು ಅಂತ ಆಸೆ ಬರ್ಬೇಕು ನಮಗೆ, ಎಷ್ಟು ಚೆಂದಾಗಿದೆ ಮಶ ಸ್ಮಶಾನ ಅಂತ. ಆದರೆ ದುರಾದೃಷ್ಟ, ನಮಗೆ ಸ್ಮಶಾನಗಳ ಬಗ್ಗೆ ಅರಿವೇ ಇಲ್ಲ. ನಾವು ಇರುವಾಗ ಇರೋದಕ್ಕೆ, ವಾಸ ಮಾಡೋದಕ್ಕೆ ಒಂದು ಮನೆ ಎಷ್ಟು ಮುಖ್ಯನೋ, ನಮ್ಮ ಅಂತ್ಯಕಾಲದಲ್ಲಿ ಶವ ಸಂಸ್ಕಾರಕ್ಕೂ ಕೂಡ ಒಂದು ಜಾಗ ಬೇಕು ನಮಗೆ ಅಂತಕ್ಕಂಥ ಪ್ರಜ್ಞೆ ನಮ್ಗೆ ಯಾರಿಗೂ ಇಲ್ಲ. ಅದು ಯಾರಿಗಿದೆ ಅಂತಂತಂದ್ರೆ ಕ್ರಿಶ್ಚಿಯನ್ರಿಗಿದೆ, ಮುಸಲ್ಮಾನರಿಗಿದೆ. ಅವರಿಗೆ ಇರ್ಲಿಕ್ಕೆ ಬಾಡಿಗೆ ಮನೆ ಆಗಲಿ ತೊಂದರೆ ಇಲ್ಲ, ಆದರೆ ಸತ್ತಾಗ ಹೂಣೋದಕ್ಕೆ ಒಂದು ಚಂದ ಸ್ಮಶಾನ ಬೇಕು, ಚಂದ ಕಬ್ರಸ್ತಾನ್ ಬೇಕು ಅಂತ ಅವತ್ತು ಅವರು ನೋಡ್ತಾರೆ. ಒಂದು ಒಳ್ಳೆ ಬೆರಲ್ ಗ್ರೌಂಡ್ ಬೇಕು ಅಂತ ಹೇಳ್ಬಿಟ್ಟು ಕ್ರಿಶ್ಚಿಯನ್ರು ನೋಡ್ತಾರೆ. ಆದರೆ ನಮ್ಮ ದುರಾದೃಷ್ಟ, ನಮಗೆ ಈಗ ಸಿಟಿ ಲಿಮಿಟ್ ಆದರೆ ನಮಗೆ ಸ್ಮಶಾನಗಳೇ ಇಲ್ಲ. ಒಂದು ವೇಳೆ ಸ್ಮಶಾನಗಳು ಇದ್ದರೆ ಅವೆಲ್ಲ ಪೂರ್ತಿ ತುಂಬೋಗಿದ್ದಾವೆ. ಒಂದು ಹೆಣ ಕೀಳಬೇಕು, ಇನ್ನೊಂದು ಹೆಣ ಹಾಕಬೇಕು, ಈ ಪರಿಸ್ಥಿತಿನಲ್ಲಿದೆ. ಹೀಗಾಗಿ ಏನು ಮಾಡ್ತಾರೆ ಅಂತಂದರೆ, ಈ ಮೆಟ್ರೋಪಾಲಿಟನ್ ಸಿಟಿ ಲಿಮಿಟಲ್ಲಿ ಎಲ್ಲ ಒಂದು ರೀತಿ ಬರ್ನಿಂಗ್ ಸಿಸ್ಟಮ್ ಮಾಡಿಬಿಟ್ಟಿದ್ದಾರೆ. ತೊಗೊಂಡೋಗ್ಬಿಟ್ಟು ಬರ್ನಿಂಗಿಗೆ ಕೊಟ್ಬಿಡ್ತಾರೆ, ಎಲೆಕ್ಟ್ರಿಕ್ ಬರ್ನಿಂಗಿಗೆ ಕೊಟ್ಬಿಡ್ತಾರೆ, ಅಲ್ಲಿ ಸುಟ್ಟೋಗ್ಬಿಡ್ತದೆ. ಬೂದಿ ತೊಗೊಂಡೋಗ್ತಾರೆ, ಯಾವುದೋ ಒಂದು ನದಿನಲ್ಲಿ ಬಿಟ್ಟು ಬಿಡ್ತಾರೆ. ಆದರೆ ಈ ಶರೀರ ಮಣ್ಣಿನಿಂದ ಆಗಿರ್ತಕ್ಕಂಥ ಶರೀರ ಆಗಿರೋದ್ರಿಂದ ಮಣ್ಣಿನಲ್ಲಿ ಮಣ್ಣು ಮಾಡೋದೇನೆ ಶ್ರೇಷ್ಠ ಅಂತ ಹೇಳಿಬಿಟ್ಟು ನಮ್ಮ ಶಾಸ್ತ್ರಗಳು ಹೇಳ್ತವೆ, ನಮ್ಮ ಶರಣರು ಹೇಳ್ತಾರೆ, ನಮ್ಮ ಶರಣ ಸಾಹಿತ್ಯದಲ್ಲೂ ಸಹ ಇದೆ. ಮನುಷ್ಯನಿಗೆ ಬೆಂಕಿಗೆ, ಈ ಶರೀರವನ್ನ, ಮನುಷ್ಯನ ಶರೀರವನ್ನ ಬೆಂಕಿಗೆ ಹಾಕಿ ಸುಡೋದ್ಕಿಂತ ಭೂಮಿಯಲ್ಲಿ ಸಂಸ್ಕಾರ ಮಾಡಿದರೆ ಅತಿ ಶ್ರೇಷ್ಠ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.